ವಾರ್ಡಲ್ಲಿ ಐದು ಜಾಗದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಪ್ರತಿ ಶನಿವಾರ ಭಾನುವಾರ ಹಮ್ಮಿಕೊಳ್ತಾ ಇದ್ದೇವೆ. ಸುಮಾರು ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನಕ್ಕೆ ತಲುಪುವ ವ್ಯವಸ್ಥೆಯನ್ನ ಸರ್ಕಾರದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಕರ್ನಾಟಕ ಇತಿಹಾಸದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಚಿಕ್ಕಲ್ಸಂದ್ರದಲ್ಲಿ ಏಂತಕ್ಕೆ ಆರೋಗ್ಯದ್ದೇ ಫಸ್ಟ್ ಲೇಬರ್ ಕ್ಯಾಂಪಿಂದ, ಲೇಬರ್ ಡಿಪಾರ್ಟ್ಮೆಂಟಿಂದ ಕ್ಯಾಂಪ್ ಹಾಕಿದ್ವಿ. ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಇರೋರೆಲ್ಲ working class and lower middle class. Preventive health care ಅಂತ ಈ ಕ್ಯಾಂಪಿಗೆ. ಈ ಕ್ಯಾಂಪ್ ಇದಕ್ಕೆ ಯಾರಿಗಾದರೂ ಒಬ್ಬರಿಗೆ ಕೃತಜ್ಞತೆ ತಿಳಿಸ್ಬೇಕಂದ್ರೆ ಅದು ನಮ್ಮ C M sir, Siddaramaiah sir, D K Shivakumar sir, ಆಮೇಲೆ ನಮ್ಮ ಲೇಬರ್ ಮಿನಿಸ್ಟ್ರು.
ತುಂಬಾ ಖುಷಿ ಆಗುತ್ತೆ ಇಷ್ಟು ಜನ ಬಂದು ಅವ್ರಿಗೆ ಬೆಂಬಲ ಕೊಡ್ತಾ ಇರೋದು. ಎಲ್ಲಿ ಉದ್ದೇಶ ಸರಿ ಇರ್ತದೋ ಅಲ್ಲಿ ಕಾರ್ಯಕ್ರಮ ಯಶಸ್ಸಾಗುತ್ತೆ ಅಂತ ಹೇಳ್ತಾರೆ.
ಪವನ್ ಕುಮಾರ್ ಮತ್ತೆ ಪ್ರಮೋದ್ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇನು ಅಂದ್ರೆ ಆರೋಗ್ಯವನ್ನ ಆ ಇದರಲ್ಲಿ ನಿಟ್ಟಿನಲ್ಲಿ ಒಳ್ಳೆ ಔಷಧಿ ಕೊಡೋದು ಅಂದ್ರೆ ಆರ ಆಯುರ್ವೇದಿಕ್ಕಿಂದ ಸುಮಾರು ಐದು ಸಾವಿರ ಚಿಲ್ಲರೆ ಅಷ್ಟು ಆಗುತ್ತೆ. ಆ ಕಿಟ್ ಕೊಟ್ಟಿರೋ ಒಂದು ಕಿಟ್, ಪ್ರತಿ ಕಿಟ್ಟು ಐದು ಸಾವಿರ ಚಿಲ್ಲರೆ ಆಗುತ್ತೆ. ಹಾಗಾಗಿ ಯಾವುದೇ ಕಾಯಿಲೆ ಬರೋದಕ್ಕೆ ಇಮ್ಯುನಿಟಿ ಕಡಿಮೆ ಆದಾಗ ಬಾಡಿನಲ್ಲಿ ಇಮ್ಯುನಿಟಿ ಅಂದ್ರೆ ನಿಮ್ಗೆ ಗೊತ್ತಿದೆ, ಆ ದೇಹದಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಕಣಗಳು ಕಡಿಮೆ ಆದಾಗ ಈ ಔಷಧಿ ತಗೊಂಡ್ರೆ ಬಹಳ ಇಮ್ಯುನಿಟಿ ಪಿಕಪ್ ಆಗುತ್ತೆ. ಹಂಗಾಗಿ ಇಮ್ಯುನಿಟಿ ಇಂಪ್ರೂವ್ ಆಗಲಿ, ಯಾವುದೇ ಕಾಯಿಲೆ ಬರದೇ ಇರಲಿ ಅಂತ ಮುನ್ನೆಚ್ಚರಿಕೆಯಾಗಿ ಕರ್ನಾಟಕ ರಾಜ್ಯದ ವತಿಯಿಂದ ಈ ಒಂದು ಮೆಡಿಕಲ್ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ ಈ ಚಿಕ್ಕಲಸಂದ್ರ ವಾರ್ಡ್. ಇವತ್ತು ನಿಮ್ಗೆ ಗೊತ್ತಿದ್ದಾಗೆ ಪ್ರತಿಯೊಂದು ಏರಿಯಾನಲ್ಲಿ ಅಂದರೆ ವಾರ್ಡಲ್ಲಿ ಐದು ಜಾಗದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಪ್ರತಿ ಶನಿವಾರ ಭಾನುವಾರ ಹಮ್ಮಿಕೊಳ್ತಾ ಇದ್ದೇವೆ. ಸುಮಾರು ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನಕ್ಕೆ ತಲುಪುವ ವ್ಯವಸ್ಥೆಯನ್ನ ಸರ್ಕಾರದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ.
ಇವತ್ತು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ ಸರ್?
ನಿನ್ನೆ ಒಂದು ಸಾವಿರದ ಏಳ್ನೂರು ಜನಕ್ಕೆ ಕೊಟ್ಟಿದ್ದೀವಿ, ಇವತ್ತು ಕೊಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಇವಾಗ ಬಿಸಿಲು ಅಂತ ತುಂಬ ಜನ ಬಂದಿಲ್ಲ, ಸುಮಾರು ಜನ ನಿಮಗೆ ಸಂಜೆ ಹೊತ್ತು ತುಂಬ ರಶ್ ಆಗುತ್ತೆ. ಹಾಗಾಗಿ ಒಂದು ಎರಡೂವರೆಯಿಂದ ಮೂರು ಸಾವಿರ ಜನ ಕಿಟ್ಟು ಇವತ್ತು ಮನೆಗಳಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ.
ಸರ್, ಪ್ರೈವೇಟ್ಗೆ ಹೋಗಿ ದುಡ್ಡು ಖರ್ಚು ಮಾಡೋರಿಗೆ ಇದೊಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು ಜನತೆಗೆ, ಬಡವರಿಗೆ.
ಈಗ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಈ ಭಾಗದಲ್ಲಿ ಉತ್ತಮವಾದ ಒಂದು ಹೈಟೆಕ್ ಹಾಸ್ಪಿಟಲನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಉಚಿತವಾಗಿ ಜನರ ಸೇವೆ ಮಾಡೋದಕ್ಕೆ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ಮುಂಚೆ ಈಗ ಈ ಜನರಿಗೆ ಆರೋಗ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಿಮಗೆಲ್ಲ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಮಾಡ್ತಿರುವಂತಹ ಒಂದು ಐದು ಗ್ಯಾರಂಟಿ ಆಗಿರ್ಬೋದು, ಈ ಆರೋಗ್ಯ ಶಿಬಿರ ಆಗಿರ್ಬೋದು, ಅಥವಾ ರಕ್ತದಾನ ಶಿಬಿರ ಆಗಿರ್ಬೋದು, ಅಥವಾ ಬೇರೆ ಏನು ಜನರದ ಒಳ್ಳೇದಾಗಲಿ ಬಡವರಿಗೆ ಅಂತ ಹೇಳಿ ಉಚಿತವಾಗಿ ಶಾಲೆಗಳು ಹಾಗೂ ಸರ್ಕಾರಿ ಆಸ್ಪತ್ರೆಗಳೆಲ್ಲ ನಿರ್ಮಾಣ ಮಾಡೋದಕ್ಕೆ ತುಂಬ ಒಳ್ಳೆಯ ಕಾರ್ಯಕ್ರಮ. ಡೆಲ್ಲಿಯಲ್ಲಿ ಕೇಜ್ರಿವಾಲ್ ಏನು ನಂಬ್ಕೊಂಡಿದ್ದಾರೆ ಸ್ಕೂಲ್ಗಳನ್ನ ಆ ರೀತಿ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡ್ತಿರೋದನ್ನ ನಿಮಗೆ ಗೊತ್ತಾಗಿದೆ. ಯಾವ ಸರ್ಕಾರನೂ ಇದುವರೆಗೂ ಈ ಒಂದು ಕ ಇಷ್ಟೊಂದು ಬಡ ಜನರ ಪರವಾಗಿ ನಿಂದಿಲ್ಲ. ಫಸ್ಟ್ ಟೈಮ್ ಕರ್ನಾಟಕ ಇತಿಹಾಸದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಓಕೆ.
ಇವಾಗ ನಿನ್ನೆ ಇದು ಎರಡೇ ದಿನ ಕ್ಯಾಂಪ್ ನಡೆದ್ರು, ಇನ್ನು ಇವತ್ತು ಆರು ಗಂಟೆವರೆಗೂ ನಡೆಸ್ತೀವಿ. ಇನ್ನು ನಾಲ್ಕೈದು ಅವರ್ ಟೈಮ್ ಇದೆ. ನಿನ್ನೆಯಿಂದ ಇವತ್ತು ಲೆಕ್ಕ ಹಾಕಿದ್ರೆ ಒಂದು ಆರುನೂರು ಜನ ಫಲಾನುಭವಿಗಳು ದಾಟಿದ್ದಾರೆ ಎಲ್ಲ ರಿಜಿಸ್ಟರ್ ಮಾಡಿದ್ರು. ನಮ್ಮ ಚಿಕ್ಕಲ್ಸಂದ್ರದಲ್ಲಿ ಏಂತಕ್ಕೆ ಆರೋಗ್ಯದ್ದೇ ಫಸ್ಟ್ ಲೇಬರ್ ಕ್ಯಾಂಪಿಂದ, ಲೇಬರ್ ಡಿಪಾರ್ಟ್ಮೆಂಟಿಂದ ಕ್ಯಾಂಪ್ ಹಾಕಿದ್ವಿ. ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಇರೋರೆಲ್ಲ working class and lower middle class. ಅವ್ರಿಗೆ ಬಾಡಿಗೆ, ಅವ್ರ ದುಡಿಮೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ತಿಂಗಳಿಗೆ ಬಂದರು. ಆಳು ಮ ಇದು ಗಂಡ ಹೆಂಗಸರು ಇಬ್ಬರು ಇದು ಮಾಡಿದ್ರು, ಮನೇಲಿ ಇಬ್ಬರು ದುಡಿದ್ರು ಸಹ ಮೂವತ್ತು ಸಾವಿರ ದಾಟಲ್ಲ. ಅದು ತುಂಬ ಇದು ರೇರು. ಆ ಮೂವತ್ತು ಸಾವಿರದಲ್ಲಿ ಬಾಡಿಗೆನೇ ಹತ್ತೆರಡು ಸಾವಿರ ಆಯಿತು. ಮಕ್ಕಳಿಗೆ ಓದಿಸ್ಬೇಕು, ಇನ್ನು ಅದು ಇದು ಅಂತ ಖರ್ಚಿರ್ತಾರೆ, ಏನು ಉಳಿತಾ ಇಲ್ಲ. ಅದರಿಂದ ಪಾಪ ಯಾರು ಹೆಲ್ತ್ ಚೆಕಪ್ ಹೋಗಿ, ಇವತ್ತು ಯಾವ್ದೇ ಹೆಲ್ತ್ ಚೆಕಪ್ ಹೋದ್ರು ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಇವತ್ತು ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡಿಸ್ತಾ ಇರೋ ಈ ಇಪ್ಪತ್ತ್ಮೂರು ಟೆಸ್ಟ್ ಮಾಡಿಸ್ಬೇಕಂದ್ರೆ ಆಲ್ಮೋಸ್ಟು ಅಲ್ಲ, ಕುಟುಂಬ ಎಲ್ಲ ಸೇರಿದ್ರೆ ಒಂದು ನಲ್ವತ್ತೈವತ್ತು ಸಾವಿರದವರೆಗೂ ಆಗುತ್ತೆ.
ಐವತ್ತರಿಂದ ಅರವತ್ತು ಸಾವಿರ.
ಬಟ್ ಒಬ್ಬೊಂದು ವ್ಯಕ್ತಿಗೆ ಹನ್ನೆರಡರಿಂದ ಹದಿನೈದು ಸಾವಿರ ಆಗುತ್ತೆ. ಇಪ್ಪತ್ತು ಸಾವಿರ ದುಡಿಯೋರ್ಗೆ ಹನ್ನೆರಡು ಹದಿನೈದು ಸಾವಿರ ಟೆಸ್ಟ್ ಅಂದರೆ ಅವ್ರ ಜೀವಮಾನದಲ್ಲಿ ಮಾಡಿಸ್ಕೊಳಲ್ಲ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಏನು ಮಾಡಿದೆ, ಆರೋಗ್ಯ ಇದು ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂತ ಈ ಕ್ಯಾಂಪಿಗೆ. ಈ ಕ್ಯಾಂಪ್ನ ಒಂದು ಈ ಮೇಯ್ನ್ ಉದ್ದೇಶ ಏನಂದರೆ, ಏನಾನೋ ಒಂದು ಬಾಡಿಯಲ್ಲಿ ಬರೋ ಮುಂಚೆನೆ, ಇವಾಗ ಎಷ್ಟೋ ಜನ ನಾವು ನೋಡಿದ್ದೀವಿ, ಹಾರ್ಟು ಅಟ್ಯಾಕ್ ಆದಮೇಲೆ ಇಲ್ಲಾಂದ್ರೆ ಸ್ಟ್ರೋಕ್ ಹೊಡೆದಾಗ ಗೊತ್ತಾಗುತ್ತೆ, ಓ ಇಂಥದ್ದಾಗಿತ್ತು ನಮಗಿತ್ತು ಇಂಥ. ಪ್ರಿವೆಂಟಿವ್ ಅಂತಂದರೆ ಅದ್ರ ಮುಂಚೆನೇ ಈ ಪ್ಯಾರಾಮೀಟರ್ಸ್ ಎಲ್ಲ ಬ್ಲಡ್ ಇದರಲ್ಲೆಲ್ಲ ನೋಡಿ ಪ್ಯಾರಾಮೀಟರ್ಸಲ್ಲಿ ಯಾರಿಗೇನು ಬರ್ಬೋದು ಅಂತ ಒಂದು ಇದಾದರೆ ಅದ್ರ ನೆಕ್ಸ್ಟ್ ಒಂದು ಕ್ಯಾಂಪ್ ಹಾಕಿ ಅವ್ರಿಗೆ ಡಯಟು ಲೈಫ್ ಸ್ಟೈಲ್ ಚೇಂಜಸ್ ಹೆಂಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟು ಆರೋಗ್ಯ ಜನರಲ್ ಆದಷ್ಟು ಆರೋಗ್ಯನ ತುಂಬಿಸೋಣ ಅಂತ ಕರ್ನಾಟಕ ಸರ್ಕಾರದಿಂದ ಮಾಡ್ತಾರೋ ಈ ಕ್ಯಾಂಪ್ನ ನಾನು ಚಿಕ್ಕಲ್ಸಂದ್ರಕ್ಕೆ ಒಂದು ಜವಾಬ್ದಾರಿ ತೊಗೊಂಡು ಮಾಡ್ತಾ ಇದ್ದೀನಿ ಇವತ್ತು. ಇದಕ್ಕೆ ಯಾರಿಗಾದರೂ ಒಬ್ಬರಿಗೆ ಕೃತಜ್ಞತೆ ತಿಳಿಸ್ಬೇಕಂದ್ರೆ ಅದು ನಮ್ಮ C M sir, Siddaramaiah sir, D K Shivakumar sir, ಆಮೇಲೆ ನಮ್ಮ ಲೇಬರ್ ಮಿನಿಸ್ಟ್ರು ಇವರು, ಆಮೇಲೆ ನಮ್ಮ ಮೋಹನ್ ಸರು, ಇವರೆಲ್ಲರೂ ಇದು ಮಾಡಿದ್ರು. ನಮ್ಮ ತಂದೆಯಾದ ಕಬಡ್ಡಿ ಬಾಬಣ್ಣವರು, ಆಮೇಲೆ ನಮ್ಮ ಚಿಕ್ಕಪ್ಪನ ಸ್ಥಾನದಲ್ಲಿರುವ ಎಲ್ ಶ್ರೀನಿವಾಸ್ ಅಂಕಲ್ ಅವರು, ಇವರಿಬ್ಬರ ಒಂದು ಆಶೀರ್ವಾದದಿಂದ, ಆಮೇಲೆ ಸೌಮ್ಯಕ್ಕವರು, ಡಿ ಕೆ ಸುರೇಶ್ ಸರ್ ಅವರು ಜನರಿಗೆ ಯಾವ ರೀತಿ ಕಷ್ಟ ಬರೋ ಮುಂಚೆನೇ ಎಲ್ಲ ಹೋಗಿ ಮಾಡಿ ಎಲ್ಲ ಇದು ಮಾಡ್ತಾರೆ, ಅವ್ರ ಇಬ್ಬರು ಸ್ಫೂರ್ತಿಯಿಂದ ನಾನು ಪ್ರಮೋದು ಒಂದು ಅವರೊಂದು ದಾರಿ ನಾನೊಂದು ದಾರಿ, ಒಟ್ಟಿನಲ್ಲಿ ಇಬ್ಬರು ಕಾಂಗ್ರೆಸ್ ಸರ್ಕಾರಕ್ಕೆ ಜನರಕ್ಕೆ ಎಲ್ಲ ಥರ ಸ್ಕೀಮ್ಗಳು ಎಲ್ಲ ಥರ ಬೆನಿಫಿಟ್ಸು ತಲುಪಿಸ್ಬೇಕಂತ ಗ್ರಾಸ್ ರೂಟ್ ಲೆವೆಲ್ಗೆ ಇಬ್ಬರು ಇಳ್ದು ಕೆಲಸ ಮಾಡ್ತಾಯಿದ್ದೀವಿ. ನೀವೆಲ್ಲರೂ ದಯವಿಟ್ಟು ನಮಗೆ ಎಲ್ಲ ಸಹಾಯ ಮಾಡಿ, ಸಪೋರ್ಟ್ ಮಾಡಿ ಯಶಸ್ವಿ ಮಾಡಿ.
ನಿನ್ನೆ ನಿನ್ನೆ ಕೂಡ ಇತ್ತು, ಇವತ್ತು ಕೂಡ ಇದೆ. ಎರಡು ದಿನದಲ್ಲಿ ಎಷ್ಟು ಜನ ಬಂದು ಪಾ- ಭಾಗವಹಿಸಿದ್ರು, ಎಷ್ಟು ಜನ ಚೆಕಪ್ ಮಾಡ್ಕೊಂಡಿದ್ದಾರೆ ಸರ್?
ಅದೇ ನಾನು ಮುಂಚೆನೇ ಹೇಳ್ದಂಗೆ ಇವಾಗ ಆರುನೂರು ಚಿಲ್ಲರೆ ದಾಟೈತಿ, ಇನ್ನೂ ಒಂದು ನಾಲ್ಕು ಅವರ್ ಐತೆ.
ಹೇಳಿದ್ರು ಹೇಳು.
ನನ್ನ ಅನಿಸಿಕೆ ಇನ್ನೊಂದು ಮುನ್ನೂರಾದರೂ ಟಚ್ ಮಾಡ ಮಾಡ್ತೀವಿ. ಯಾಕಂದರೆ ಇವತ್ತು ಭಾನುವಾರ ಆಗಿರೋದು ಸಾವಿರ ಟಚ್ ಮಾಡೋಣ ಅಂತಿದ್ದೀವಿ ಕ್ಯಾಂಪಲ್ಲಿ. ಇನ್ನು ಇದೊಂದೇ ಅಲ್ಲ, ನಾವು ಮಾಡ್ತಾರೋ ಕ್ಯಾಂಪ್ ಹೆಂಗಂದರೆ ಐದು ಕಡೆ ಹಾಕ್ತಾಯಿದ್ದೀವಿ ಪ್ರತಿ ವಾರ ವೀಕೆಂಡ್ಸು ಮೂರು ದಿನ ಒಂದು ಲೊಕೇಶನ್. ಯಾಕಂದರೆ ಯಾರೇ ಬಂದರೂ ನಡ್ಕೊಂಬರೋ ಇದ್ರಲ್ಲಿ ಐದು ನಿಮಿಷದ ಮೇಲೆ ಇರಬಾರ್ದು ಅಂತ ಟೂ ಕಿಲೋಮೀಟರ್ ರೇಡಿಯಸ್ಗೆ ಒಂದೊಂದು ಕ್ಯಾಂಪ್ ಹಾಕ್ತಾಯಿದ್ದೀವಿ. ಸೊ ಇದಿನ್ನ ಒಂದು ನಾ ಒಂದು ತಿಂಗಳವರೆಗೂ ನಡೀತಾರೆ ಕ್ಯಾಂಪು, ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ. ಆ ಲೊಕೇಶನ್ ಬೇರೆ ಬೇರೆ ಏರಿಯಾಲ್ಲಿ ಹಾಕಿದಾಗ ಎಲ್ಲರೂ ಬಂದು ಇದ್ರ ಬೆನಿಫಿಟ್ ತೊಗೊಬೋದು.
ಇವತ್ತೇನು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಕ್ಕಲಸಂದ್ರ ವಾರ್ಡಲ್ಲಿ, ಚಿಕ್ಕಲಸಂದ್ರ ವಾರ್ಡ್ ಅಂದ್ರೇನೆ ವಿಶೇಷವಾದದ್ದು ಒಂದು ವಾರ್ಡ್. ಯಾಕೆಂದ್ರೆ ನಮ್ಮ ಪವನ್ ಅವರು ದಿನಾ ಬೆಳಿಗ್ಗೆ ಎದ್ರೆ ಅವ್ರ ಪಾಪ ಎಷ್ಟೊಂದು ಪರ್ಸನಲ್ ಬಿಸ್ನೆಸ್ಗಳಿದ್ರು ಕೂಡ ಜನಸೇವೆ ಮಾಡಬೇಕು ಅಂತ ನಿಂತು ಬಿಟ್ಟಿದ್ದಾರೆ. ಬೆಳಿಗ್ಗೆ ಎದ್ರೆ ಸಂಜೆವರೆಗೂ ಚಿಕ್ಕಲಸಂದ್ರ ವಾರ್ಡ್ ಬಿಟ್ಟು ಆ ಜನದ ಕಷ್ಟವನ್ನು ಪರಿಹಾರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಹೆಲ್ತ್ ಕ್ಯಾಂಪು ಎಲ್ಲ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಇಷ್ಟು ಜನ ಬಂದು ಅವ್ರಿಗೆ ಬೆಂಬಲ ಕೊಡ್ತಾ ಇರೋದು. ಯಾಕೆ ಅಂದ್ರೆ ಎಲ್ಲಿ ಉದ್ದೇಶ ಸರಿ ಇರ್ತದೋ ಅಲ್ಲಿ ಕಾರ್ಯಕ್ರಮ ಯಶಸ್ಸಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಈ ಯಶಸ್ಸು ಕಾಣ್ಲಿಕ್ಕೆ ಇಷ್ಟು ಜನ ಬಂದು ಸಹಕಾರ ಮಾಡಿ ಅಷ್ಟು ಜನ ಹೆಲ್ತ್ ಕ್ಯಾಂಪಿನ ಫಲಾನುಭವಿಗಳು ಏನಿದ್ದಾರೆ.